ಹಾಯ್ ಎಲ್ಲರಿಗೂ. ಸೊ ಇವತ್ತು how to save the trained model ಅನ್ನೋದು ಏನು ನೋಡೋಣ. ಓಕೆ, ನಾವು ಪ್ರೀವಿಯಸ್ ಸ್ಟೆಪ್ಸ್ ಅಲ್ಲಿ ನೋಡಿದ್ವಿ, ರೈಟ್? ನಾವು ಹೇಗೆ ಮಾಡೆಲ್ನ ಟ್ರೈನ್ ಮಾಡಬೇಕು, ಹೇಗೆ ಆ ಮಾಡೆಲ್ ಟ್ರೈನ್ ಆದಮೇಲೆ ಇವ್ಯಾಲ್ಯೂಯೇಟ್ ಮಾಡಬೇಕು, ಪರ್ಫಾರ್ಮೆನ್ಸ್ ಎಷ್ಟಿದೆ ಅಂತ. ನಾವು ಎರಡು ಆಲ್ಗರಿಥಮ್ಸ್ ಯೂಸ್ ಮಾಡಿದ್ವಿ, ರೈಟ್? ಒಂದು S V M, another one logistic regression. ನಾವು ನೋಡಿದ್ವಿ ಎಸ್ ವಿ ಎಮ್ ಇಂದ ಲಾಜಿಸ್ಟಿಕ್ ಚೆನ್ನಾಗಿ ವರ್ಕ್ ಮಾಡ್ತಿದೆ ಅಂತ ಹೇಳ್ಬಿಟ್ಟು ಅದು ಕನ್ಸಿಡರೇಷನ್ ಮಾಡ್ಕೊಂಡಿದ್ವಿ, ರೈಟ್? ಈಗ ಮಾಡೆಲ್ ಎಲ್ಲ ಪ್ರಾಪರ್ ಆಗಿ ಟ್ರೈನ್ ಆಗಿದೆ. ಆ ಟ್ರೈನ್ ಮಾಡೆಲಿಗೆ ನಾವು ಪ್ರಿಡಿಕ್ಟಿವ್ ಮಾಡೆಲ್ ಅಂತ ಬೇಸಿಕಲಿ ಕರಿತೀವಿ. ಏನ್ ಪ್ರಿಡಿಕ್ಟಿವ್ ಮಾಡೆಲ್ ಇದೆ, ಆ ಮಾಡೆಲ್ನ ಸಹ ಸೇವ್ ಮಾಡಬೇಕಾಗಿರುತ್ತೆ. ನಾವು ಮಾಡೆಲ್ ಜೊತೆ ಜೊತೆ ನಾವು ಏನ್ ನಾವು ವೆಕ್ಟರ್ ಯೂಸ್ ಮಾಡಿದೀವಿ, ಆ ಟೆಕ್ಸ್ಟ್ ಇಂದ ನಂಬರ್ಸಿಗೆ ಕನ್ವರ್ಟ್ ಮಾಡೋಕ್ಕೆ ಆ ವೆಕ್ಟರ್ಸು ಸೇವ್ ಮಾಡ್ಬೋದು with the help of pickle. So ಯಾತಿಕ್ reason ನಾವು ಯಾತಿಕ್ ಸೇವ್ ಮಾಡೋದು ಅಂದರೆ, ನಾವು ಫ್ರಂಟ್ ಎಂಡ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಬೇಕಾಗಿರುತ್ತೆ, ರೈಟ್? ನಾವು H T M L, C S S, Bootstrap, JavaScript, React J S use ಮಾಡಿಕೊಂಡು ನಾವು ಫ್ರಂಟ್ ಎಂಡ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು. ಐದರ್ ನಾವು ಸ್ಟ್ರೀಮ್ಲಿಟ್ ಅನ್ನೋದು ಒಂದು ಪಾಪ್ಯುಲರ್ ಲೈಬ್ರರಿ ಇದೆ, ಡಾಟಾ ಸೈಂಟಿಸ್ಟ್ ಅವ್ರು ಮ್ಯಾಕ್ಸಿಮಮ್ ಯೂಸ್ ಮಾಡೋದು ಅಥವಾ ಡಾಟಾ ಅನಲಿಸ್ಟ್ ಮಾಡೋಕ್ಕೆ. ಓಕೆ, ಆ ಲೈಬ್ರರೀಸ್ ಯೂಸ್ ಮಾಡ್ಕೊಂಡು ನಾವು ಫ್ರಂಟ್ ಎಂಡ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡೋಣ. ನೋಡೋಣ ಹೇಗೆ ನಾವು ಸೇವ್ ಮಾಡ್ತೀವಿ ಅಂತ. First thing, with the help of pickle. Pickle ಅಂತ ಒಂದು library Python built in provide ಮಾಡಿರೋದು. ಆ ಲೈಬ್ರರಿ ಯೂಸ್ ಮಾಡ್ಕೊಂಡು ಪ್ರಿಡಿಕ್ಟಿವ್ ಮಾಡೆಲ್ನ ಸೇವ್ ಮಾಡ್ಬೋದು. Predictive model as well as ನಾವು ಸೇವ್ ಮಾಡ್ತಿರೋವಂಥದ್ದು ವೆಕ್ಟರೈಸೇಷನ್. ಏನು T F I D F ನಾವು ಏನು ಪ್ರಾಜೆಕ್ಟಲ್ಲಿ ಯೂಸ್ ಮಾಡಿದೀವಿ, ಆ ಟೆಕ್ನಿಕ್ನ ಸೇವ್ ಮಾಡ್ಕೊಳ್ಬೋದು. ರೀಸನ್ ಏನಂದ್ರೆ, because ನಾವು ಫ್ರಂಟ್ ಎಂಡ್ ಅಪ್ಲಿಕೇಶನ್ ಬಿಲ್ಡ್ ಮಾಡ್ತೀವಿ, ಆ ಅಪ್ಲಿಕೇಶನಿಗೆ ನಾವು ಇಂಟಿಗ್ರೇಟ್ ಮಾಡಬೇಕು, ರೈಟ್? ನಮ್ಮದು ಮಾಡೆಲ್ ಮತ್ತು ನಾವು ಏನು ವೆಕ್ಟರ್ಸ್ ಕ್ರಿಯೇಟ್ ಮಾಡಿದೀವಿ ಅದನ್ನ. ಸೊ ಅದಕ್ಕೋಸ್ಕರ ಸೇವ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಪಿಕಲ್ ಅಂದರೆ ಏನೀಗ? Pickle is a module that allows you to serialize or convert the Python object into byte streams. ಅಂದರೆ ನೋಡಿ, ಮಾಡೆಲ್ ಏನಿದೆ ಎಲ್ಲ ಏನು ಪೈಥಾನಲ್ಲಿ ಬರೀತಿದೆ ಅದೆಲ್ಲ ಆಬ್ಜೆಕ್ಟ್ ಆಗಿ ಕನ್ಸಿಡರ್ ಆಗುತ್ತೆ. ನಿಮ್ಮ ಮಾಡೆಲ್ ಆಲ್ಸೋ ಏನು, that is nothing but object. ಆ ಆಬ್ಜೆಕ್ಟ್ನ ಸೇವ್ ಮಾಡ್ಕೊಂಡಿರುತ್ತೆ. ಅಸ್ಯೂಮ್ ಮಾಡ್ಕೊಳ್ಳಿ, ಒಂದು ವೇರಿಯೇಬಲ್ ಅನ್ಕೊಳ್ಳಿ. ಓಕೆ, ಆ ವೇರಿಯೇಬಲ್ ನೀವು ಮಾಡೆಲ್ನ ಡಂಪ್ ಮಾಡ್ತಿದ್ದೀರಾ. ಓಕೆ, ಸೊ ಯಾವಾಗಾದ್ರೂ ನೀವು ಆ ಮಾಡೆಲ್ ಬೇಕು ಅಂದರೆ ನೀವು ಎಕ್ಸ್ ವೈ ಈ ಒಂದು ನೀವು ಮಾಡೆಲ್ ಡಿಲೀಟ್ ಮಾಡಿದ್ದೀರಾ, ಆ ವೇರಿಯೇಬಲಲ್ಲಿ ಹಾಕ್ಬಿಟ್ಟು ಎಲ್ಲಾದರೂ ನೀವು ಯಾವುದಾದ್ರು ಬೇರೆ ಫೈಲಲ್ಲಿ ಆ ಮಾಡೆಲ್ ಬೇಕಂದರೆ ಆ ವೇರಿಯೇಬಲಿಂದ ನಾನು ಆರಾಮಾಗಿ ಲೋಡ್ ಮಾಡ್ಕೊಳ್ಬೋದು with the help of pickle. Okay, ಇಲ್ಲಿ ನೋಡ್ಬೋದು. Let's see the practical implementation. ನಾವು ಪ್ರೀವಿಯಸ್ ಸ್ಟೆಪ್ಸಲ್ಲಿ ನೋಡಿದ್ವಿ, ರೈಟ್? ನಾವು ಮಾಡೆಲ್ನ ಹೇಗೆ ಕಾಲ್ ಮಾಡ್ಕೊಂಡ್ಬಿಟ್ಟು ಆ ಮಾಡೆಲಿಗೆ ಟ್ರೈನ್ ಮಾಡೋದು ಅಂತ by using fit. Also after the model ನಮ್ದು ಟ್ರೈನ್ ಆಗಿಬಿಟ್ಟಾದ್ಮೇಲೆ ನಾವು ಏನು ಮಾಡ್ತಿದ್ವಿ, ನಾವು ಇವ್ಯಾಲ್ಯೂಯೇಟ್ ಮಾಡ್ತಿದ್ವಿ. ಮತ್ತೊಂದ್ಸತಿ ನಾವು ನೋಡೋಣ ಈ ಕೋಡ್ ಹೆಂಗಿದೆ ಅಂತ, ಏನೇನು ಬರ್ದಿದೀವಿ ಅಂತ. ನಾವು ಫಸ್ಟ್ ಡಾಟಾ ಕಲೆಕ್ಷನ್ ಮಾಡಿದ್ವಿ. ನಾವು ವರ್ಕ್ ಮಾಡ್ತಿರೋಂಥ ಪ್ರಾಜೆಕ್ಟ್ ಸರ್ಕ್ಯಾಸಮ್ ಡಿಟೆಕ್ಷನ್. ನಾವು ಗಿವನ್ ವರ್ಡಿಗೆ ವೆದರ್ it's ಸರ್ಕ್ಯಾಸ್ಟಿಕಾ ನಾನ್ ಸರ್ಕ್ಯಾಸ್ಟಿಕಾ ಅಂತ ಫೈಂಡ್ ಔಟ್ ಮಾಡ್ತಿರೋದು. ಓಕೆ, ಲೋಡ್ ಮಾಡ್ಕೊಂಡು ಬಿಟ್ವಿ. ಇದ್ರಲ್ಲಿ ನಲ್ ವ್ಯಾಲ್ಯೂಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿದ್ವಿ. ನಲ್ ವ್ಯಾಲ್ಯೂಸ್ ಇದ್ರೆ ಅದನ್ನ ರಿಮೂವ್ ಮಾಡ್ತಿದ್ವಿ ಈ ಕೋಡ್ ಬರ್ದ್ಬಿಟ್ಟು. ಮತ್ತೆ main thing text pre processing ಅಂತೀವಿ. ಏನು text pre processing? Nothing but text cleaning. ನಾವು ಟೆಕ್ಸ್ಟ್ ಕ್ಲೀನ್ ಮಾಡ್ತಿದ್ವಿ. ಓಕೆ, ಕ್ಲೀನ್ ಮಾಡಿದ ತಕ್ಷಣನೇ ಆ ಟೆಕ್ಸ್ಟ್ ಏನಿದೆ ಅದು ಕ್ಲೀನ್ ಆದಮೇಲೆ ನಮ್ಮ ಟೆಕ್ಸ್ಚುಯಲ್ ಫಾರ್ಮಲ್ಲಿ ಇರುತ್ತಲ್ಲ, ಅದು ನಮ್ಮ ಸಿಸ್ಟಮ್ ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೆ ಅರ್ಥ ಮಾಡಿಸ್ಬೇಕಂದ್ರೆ ನಾನು ಆ ಟೆಕ್ಸ್ಟ್ ಫಾರ್ಮೆಟಿಂದ ನ್ಯೂಮರಿಕಲ್ ರೆಪ್ರೆಸೆಂಟೇಷನ್ ಮಾಡಬೇಕಾಗಿರುತ್ತೆ by using feature extraction. T F I D F ಏನು ವೆಕ್ಟರೈಸರ್ ಇದೆ ಅದು ತೊಗೊಂಡ್ಬಿಟ್ಟು ನಾವು ಅದನ್ನ ಕನ್ವರ್ಟ್ ಮಾಡಿದ್ದೀವಿ, ರೈಟ್? ಕನ್ವರ್ಟ್ ಆದಿದ ತಕ್ಷಣ ನಾವು ಟ್ರೈನ್ ಟೆಸ್ಟ್ ಸ್ಪ್ಲಿಟಲ್ಲಿ ಆ ಸ್ಟೆಪ್ನ ಪರ್ಫಾರ್ಮ್ ಮಾಡಿದ್ದೀವಿ. ಟ್ರೈನ್ ಟೆಸ್ಟ್ ಸ್ಪ್ಲಿಟ್ ಅಂದರೆ ಏನು ಮಾಡುತ್ತೆ, ನಮ್ಮ ಡಾಟಾ ಸೆಟ್ಟಲ್ಲಿ ಏಯ್ಟಿ ಪರ್ಸೆಂಟ್ ಟ್ರೈನಿಂಗಿಗೆ, ಟ್ವೆಂಟಿ ಪರ್ಸೆಂಟ್ ಟೆಸ್ಟಿಂಗಿಗೆ.
ಓಕೆ, ಸೊ ಫೈನಲಿ ನಾವು ಏನು ಮಾಡಿದ್ವಿ, ಆ ಮಾಡೆಲ್ನ ನಾವು ಆಲ್ಗರಿದಮ್ ಕಾಲ್ ಮಾಡಿಬಿಟ್ಟು ಟ್ರೈನ್ ಮಾಡಿಸಿದೀವಿ. ಎರಡು ಆಲ್ಗರಿದಮ್ ಯೂಸ್ ಮಾಡಿದೀವಿ, ಅದರಲ್ಲಿ ಯಾವುದಾದ್ರೂ ಒಂದಾದ್ರೂ ತೊಗೊಳ್ಬೋದು. ಓಕೆ, ಸೊ ಮಾಡೆಲ್ ಅಂತ ತೊಗೊಳ್ಳೋಣ. ಸೊ ನಾವು ತೊಗೊಂಡಿರೋದು ಕನ್ಸಿಡರ್ ಮಾಡ್ತಿರೋದು ಲಾಜಿಸ್ಟಿಕ್ ರಿಗ್ರೆಷನ್ ಮಾಡೆಲ್. ಹೇಗೆ ಸೇವ್ ಮಾಡೋದೀಗ? Let see save the model and T F I D F. T F I D F ಅಂದರೆ ಏನು ನಮ್ಮದು ನಾವು ಆಲ್ರೆಡಿ ನೋಡಿದ್ದೀವಿ, right? T F I D F ಅನ್ನೋದು ವೆಕ್ಟರ್, ಅದು ಟೆಕ್ಸ್ಟಿಂದ ನಂಬರಿಗೆ ಕನ್ವರ್ಟ್ ಮಾಡೋಕ್ಕೆ. ಅದು ಆಬ್ಜೆಕ್ಟ್ ನಾನು ಯಾವ್ದ್ರಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ. ಓಕೆ, ಸೊ ಇಲ್ಲಿ ನನ್ನ ವೇರಿಯೇಬಲ್ ಇದೆ, ಅದನ್ನ ನಾನು ಪಿಕಲಲ್ಲಿ ಹಾಕೊಳ್ತೀನಿ. ಹೇಗೆ ಹಾಕೊಳ್ಳೋದು ನೋಡೋಣ. ಸೊ ಫಸ್ಟ್ ಥಿಂಗ್ ನಾನು ಪಿಕಲ್ನ ಇಂಪೋರ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಇದಕ್ಕೆ ಎಕ್ಸ್ಟರ್ನಲಿ ನೀವು ಹೋಗ್ಬಿಟ್ಟು ಪಿಪ್ ಇನ್ಸ್ಟಾಲ್ ಪಿಕಲ್ ಮಾಡೋದು ಅವಶ್ಯಕತೆ ಇರಲ್ಲ. ಓಕೆ, ಯಾಕಂದರೆ ಬಿಲ್ಟಿನೇ ಪ್ರೊವೈಡ್ ಮಾಡಿರ್ತಾನೆ. ಈಗ ನಾನು ಪಿಕಲ್ ಯೂಸ್ ಮಾಡ್ಕೊಂಡು ಪಿಕಲ್ ಡಾಟ್ ಡಂಪ್ ಅಂತ ಹೇಳ್ಬಿಟ್ಟು ಎರಡು ಪ್ಯಾರಾಮೀಟರ್ಸ್ನ ಪಾಸ್ ಮಾಡಬೇಕಾಗಿರುತ್ತೆ. ಒನ್ ಪ್ಯಾರಾಮೀಟರ್ ಫಸ್ಟು ಏನನ್ನ ಪಾಸ್ ಮಾಡಬೇಕು. ಸೊ ನಾನು ಮಾಡೆಲ್ ಅಂತ ಏನಿದೆ ನೋಡಿ, ಮಾಡೆಲ್ ಅನ್ನೋದು ನಾನು ಈ ಮಾಡೆಲ್ ಏನಿದೆ ನಾನು ಟ್ರೈನ್ ಆಗಿರುವಂಥ ಮಾಡೆಲ್ ಸೇವ್ ಮಾಡ್ಕೊಳ್ಬೇಕು. ಸೊ ಮಾಡೆಲ್ನ ಸೇವ್ ಮಾಡಬೇಕು ಎಲ್ಲಿ ಎಲ್ಲಿ ಅಂದರೆ ಓಪನ್ ಅಂತ ಹೇಳ್ಬಿಟ್ಟು. ಸೊ ನಾನು ಹೊಸ ಫೈಲ್ ಕ್ರಿಯೇಟ್ ಮಾಡ್ತೀನಿ. Okay, model dot P K L ಅಂತ. ಓಕೆ, ಸೊ ಫೈನ್, ನಾನು ಬರಬೇಕು ಡಬ್ಲ್ಯೂ ಬಿ. ಡಬ್ಲ್ಯೂ ಬಿ ಅಂದರೆ ರೈಟ್ ಬೈನರಿ ಮೋಡಲ್ಲಿ. ಓಕೆ, ರೈಟ್ ಮಾಡ್ತಿರೋದು. ನೆಕ್ಸ್ಟ್ ಪಿಕಲ್ ಅಂತ ಹೇಳ್ಬಿಟ್ಟು ಡಿ ಯು ಎಂ ಪಿ ಅಂತ ಬರೀತೀನಿ. ಈಗ ಎರಡು ಪ್ಯಾರಾಮೀಟರ್ ನಮ್ಗೆ ಗೊತ್ತು, ಒಂದು ಏನ ಸೇವ್ ಮಾಡಬೇಕು, ಎಲ್ಲಿ ಸೇವ್ ಮಾಡಬೇಕು. ನಾನು ಇನ್ನೊಂದು T F I D F ಅಂತ. ಓಕೆ, ನನ್ಗೆ ಗೊತ್ತು ಅದು ವೆಕ್ಟರ್, ನಾನು ಆಲ್ರೆಡಿ ಕಾಲ್ ಮಾಡ್ಕೊಂಡಿದ್ದೆ, ನಾನು ನಿಮ್ಗೆ ತೋರಿಸಿದ್ದೆ, ರೈಟ್? ಸೊ ಅದನ್ನ ಸೊ ನಾನು ಓಪನ್ ಅಂತ ಹೇಳ್ಬಿಟ್ಟು T F I D F ಅಂತ ಹೇಳ್ಬಿಟ್ಟು ಡಾಟ್ ಪಿ ಕೆ ಎಲ್ ಅಲ್ಲಿ ನಾನು ಸೇವ್ ಮಾಡ್ತೀನಿ. Okay, with the help of W B. W B ಅಂದರೆ ರೈಟ್ ಮೋಡ್ ಅಂತ. ಓಕೆ, ಫೈನ್. ಈ ಕೋಡ್ನ ರನ್ ಮಾಡೋದು ಮುಂಚೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಎಲ್ಲಾದರೂ model dot P K L ಅಂತ ಇದೆಯಾ ಅಥವಾ T F I D F dot P K L ಅಂತ ಇದೆಯಾ? ಇಲ್ಲ, ರೈಟ್? ನಾನು ಯಾವಾಗ ಈ ಕೋಡ್ನ ರನ್ ಮಾಡ್ತೀನಿ, ಒಂದು ಪಿಕಲ್ ಫೈಲ್ ಕ್ರಿಯೇಟ್ ಆಗುತ್ತೆ. ಅದು ನಥಿಂಗ್ ಬಟ್ ಪಿಕಲ್ ವೇರಿಯೇಬಲ್ ಅಂದ್ಕೊಳ್ಳಿ. ಓಕೆ, ಸೊ ನಾನು ರನ್ ಮಾಡ್ತೀನಿ ನೋಡಿ, ರನ್ ಆಯಿತು. ಇಲ್ಲಿ ಹೋಗಿ ನೋಡಿದರೆ ಈಗ ನೋಡಿ ಒಂದು ಫೈಲ್ ಕ್ರಿಯೇಟ್ ಆಗುತ್ತೆ. ನೋಡಿ ಇಲ್ಲಿ ನೋಡ್ಬೋದು ನೀವು, model dot P K L ಇನ್ನೊಂದು T F I D F ಅಂತ ಹೇಳ್ಬಿಟ್ಟು. ಈಗ this is how ನಾವು ಮಾಡೆಲ್ನ ಸೇವ್ ಮಾಡ್ಕೊಳ್ಳೋದು. ಓಕೆ, ಸೊ ಇದು ಲೋಡ್ ಮಾಡ್ಕೊಳ್ಬೇಕು ಸೇವ್ ಆಗಿರೋದು ಮಾಡೆಲ್. ಸೊ ಎಲ್ಲಾದರೂ ಬೇರೆ ಫೈಲ್ ಆದರೂ ಕ್ರಿಯೇಟ್ ಮಾಡ್ಕೊಂಡು ಲೋಡ್ ಮಾಡ್ಕೊಳ್ಳಿ. ಓಕೆ, ಇಲ್ಲೇ ನಾನು ತೋರಿಸ್ತೀನಿ. ಓಕೆ, ಲೋಡ್ the model ಅಂತ. ಈಗ T F I D F load ಮಾಡಿ ತೋರಿಸ್ತೀನಿ ನೋಡಿ. ಲೋಡ್ ಮಾಡಬೇಕಂದ್ರೆ ಸಿಂಪಲ್. ಓಕೆ, ಪಿಕಲ್ ನಾವು ಆಲ್ರೆಡಿ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ. T F I D F ಅಂತ ಹೇಳ್ಬಿಟ್ಟು ಪಿಕಲ್ ಡಾಟ್ ಲೋಡ್ ಅಂತ ಕೊಟ್ಬಿಟ್ಟು ಓಪನ್ ಅಂತ ಕೊಡೋಣ. ಏನು ನಾವು ಓಪನ್ ಮಾಡಿಬಿಟ್ಟು T F I D F ಅಂತ ಓಪನ್ ಮಾಡ್ಕೊಂಡು ನಾನು ಆ ಫೈಲ್ನ ಯಾವ ಮೋಡಲ್ಲಿ ರೀಡ್ ಬೈನರಿ ಮೋಡಲ್ಲಿ ಓಪನ್ ಮಾಡ್ಕೊಂಡು ಈ ಥರ ನಾನು ಲೋಡ್ ಮಾಡ್ಕೊಳ್ಬೋದು. Only simple step, right? ಈ ಥರ ಲೋಡ್ ಮಾಡಿಕೊಂಡ್ರೆ ನಂದು ಏನು ನಾವು ಏನು ಸೇವ್ ಮಾಡಿದ್ದೀವಿ T F I D F file ಅದು ಲೋಡ್ ಆಗಿಬಿಟ್ಟು ಇನ್ನೊಂದು ವೇರಿಯೇಬಲ್ ಕ್ರಿಯೇಟ್ ಆಗುತ್ತೆ. ಓಕೆ, ನಾವು ನಿಮ್ಮ ಪ್ರಾಜೆಕ್ಟ್ ಮಾಡುವಾಗ ಇನ್ನೂ ನೀಟಾಗಿ ಗೊತ್ತಾಗುತ್ತೆ. ಓಕೆ, ನೆಕ್ಸ್ಟ್ ಸ್ಟೆಪ್ ಅಸ್ಯೂಮ್ ಮಾಡ್ಕೊಳ್ಳಿ, ನನ್ನ ಹತ್ರ ಒಂದು ಟೆಕ್ಸ್ಟ್ ಇದೆ. ಓಕೆ, ಪೈಥಾನ್ ಪ್ರೋಗ್ರಾಮಿಂಗ್ ಅಂತ. ಈ ಪೈಥಾನ್ ಪ್ರೋಗ್ರಾಮಿಂಗ್ ನಾನು ವರ್ಡಿಂದ ನಂಬರಿಗೆ ಕನ್ವರ್ಟ್ ಮಾಡಬೇಕು, ರೈಟ್? ಅದಕ್ಕೋಸ್ಕರ T F I D F use ಮಾಡೋದು. ಓಕೆ, ಸೊ my result ಅಂತ ಇಟ್ಕೊತೀನಿ, ಮೈ ಆರ್ ಎಸ್ ಅಂತ ಹೇಳ್ಬಿಟ್ಟು.
ಸೊ ನಂದು ಏನಿದೆ model T F I D F use ಮಾಡ್ಕೊಂಡು ಟ್ರಾನ್ಸ್ಫಾರ್ಮ್ ಅಂತ ಹೇಳ್ಬಿಟ್ಟು ನಾನು ಈ ಟೆಕ್ಸ್ಟ್ ಏನಿದೆ ಆ ಟೆಕ್ಸ್ಟ್ನ ಪಾಸ್ ಮಾಡಿಬಿಟ್ಟು ಚೆಕ್ ಮಾಡ್ತೀನಿ ಮೈ ರಿಸಲ್ಟ್ನ. ಓಕೆ, ನಾನು ರನ್ ಮಾಡ್ತೀನಿ ನೋಡಿ, ಸ್ಪೇರ್ಸ್ ಮ್ಯಾಟ್ರಿಕ್ಸ್ ಬರ್ತಿದೆ. ಓಕೆ, ಈ ಥರ ಲೋಡ್ ಮಾಡ್ಕೊಂಡು ನೀವು ಇದು ನೋಡಬೇಕಾ ಅಂದರೆ ಟು ಅರೇಯಲ್ಲಿ ನೋಡ್ಬೋದು ನಾವು. ಓಕೆ, ಸೊ ನೋಡಿ ಈ ಥರ. I hope ನಿಮ್ಗೆ ಗೊತ್ತಾಯ್ತು ಅನ್ಸುತ್ತೆ. Okay, this is how we usually you load the Pickle models, ಮತ್ತು ಹೇಗೆ ಸೇವ್ ಮಾಡೋದು ಮತ್ತು ಹೇಗೆ ಲೋಡ್ ಮಾಡೋದು ಅಂತ ಗೊತ್ತಾಯ್ತು. ಸೊ ನೆಕ್ಸ್ಟ್ ವೀಡಿಯೋಲ್ಲಿ ನಾವು ಏನು ಫ್ರಂಟ್ ಎಂಡ್ ಏನು ಅಪ್ಲಿಕೇಶನ್ ಇದೆ, ಎಂಡ್ ಟು ಎಂಡ್ ಪ್ರಾಜೆಕ್ಟ್ನ ಫ್ರೇಮ್ ಮಾಡಿಬಿಟ್ಟು ಡಿಸೈನ್ ಮಾಡೋಣ. Thank you.